ಇಂದು ವಿವಾದಿತ ಹುಬ್ಬಳ್ಳಿಯ ಈದ್ಗಾ ಮೈದಾನದ ಗಣೇಶ ವಿಸರ್ಜನೆ ಆಗಲಿದೆ. ಇನ್ನು ಗಣೇಶ ವಿಸರ್ಜನೆಗೆ ಅಂತ ಎಲ್ಲ ರೀತಿಯಾದಂತಹ ತಯಾರಿಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. 3 ದಿನಗಳ ಬಳಿಕ ಭರ್ಜರಿಯಾಗಿ ವಿಘ್ನೇಶ್ವರನ ವಿಸರ್ಜನೆ ಮಾಡೋದಕ್ಕೆ ಅಂತ ಹಿಂದೂಪರ ಸಂಘಟನೆಗಳಿಂದ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಬೆಳಗ್ಗೆ 11 ಗಂಟೆಗೆ ಈದ್ಗಾ ಮೈದಾನದಲ್ಲಿ ವಿಸರ್ಜನಾ ಮೆರವಣಿಗೆ ಆರಂಭ ಆಗತ್ತೆ. ಗಣೇಶನನ್ನ ವಿಸರ್ಜನೆ ಮಾಡೋದಕ್ಕೆ ಅಂತ ಒಂದು ಮೆರವಣಿಗೆ ಕೂಡ ಮಾಡಲಾಗ್ತಾ ಇದೆ ಇವತ್ತು. ಇನ್ನು ಆ ಬೆಳಕಿರುವಂತಹ ಸಂದರ್ಭದಲ್ಲೇ, ಅಂದರೆ ಸಾಯಂಕಾಲದ ಒಳಗಾಗಿ ವಿಸರ್ಜನೆ ಮಾಡಬೇಕು ಅಂತ ಎಲ್ಲ ರೀತಿಯಾದಂತಹ ತಯಾರಿಯಾಗಿದೆ. ಬೆಳಗ್ಗೆ 11 ಗಂಟೆಗೆ, ಇಂದು ಬೆಳಗ್ಗೆ 11 ಗಂಟೆಗೆ ಈದ್ಗಾ ಮೈದಾನದಲ್ಲಿ ವಿಸರ್ಜನಾ ಮೆರವಣಿಗೆ ಆರಂಭ ಆಗತ್ತೆ. ಇನ್ನು ವಿಸರ್ಜನಾ ಮೆರವಣಿಗೆಗೆ ಹಿಂದೂ ಪರ ಸಂಘಟನೆಗಳಿಂದ ಎಲ್ಲ ರೀತಿಯಾದಂತಹ ತಯಾರಿ ಕೂಡ ಆಗಿದೆ. ಈದ್ಗಾ ಮೈದಾನ ಸೇರಿದಂತೆ ವಾಣಿಜ್ಯ ನಗರಿಯಲ್ಲಿ ಖಾಕಿ ಇದೀಗ ಫುಲ್ ಅಲರ್ಟ್ ಕೂಡ ಆಗಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದಂತೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಹುಬ್ಬಳ್ಳಿಯಲ್ಲಿ ಖಾಕಿ ಸರ್ಪಗಾವಲಿನಲ್ಲಿ ವಿಸರ್ಜನೆಗೊಳ್ಳಲಿದ್ದಾನೆ ಗಣೇಶ. ಅದರಲ್ಲೂ ಈದ್ಗಾ ಗಣೇಶ ಇದೆಯಲ್ಲ, ಇದು ಸಾಕಷ್ಟು ಒಂದು ವಿವಾದಗಳನ್ನು ಕೂಡ ಮಾಡ್ಕೊಳ್ತಾ ಇತ್ತು. ಇನ್ನು ಧಾರ್ಮಿಕ ಸಂಘರ್ಷಗಳಿಗೂ ಕೂಡ ಕಾರಣವಾಗ್ತಾ ಇತ್ತು. ಇದೇ ಕಾರಣಕ್ಕಾಗಿ ಯಾವುದೇ ರೀತಿಯಲ್ಲೂ ಕೂಡ ಧಾರ್ಮಿಕ ಸಂಘರ್ಷ, ವಿವಾದಗಳು ಮತ್ತೊಂದು ಮಗದೊಂದು ಯಾವುದೇ ರೀತಿಯಲ್ಲೂ ಕೂಡ ಆಗದಂತೆ ಗಣೇಶನ ವಿಸರ್ಜನೆ ಮಾಡೋದಕ್ಕೆ ಅಂತ ಅವಕಾಶ ಮಾಡಿಕೊಡಲಾಗ್ತಾ ಇದೆ. ಇನ್ನು SP ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಭದ್ರತೆ ಅವಲೋಕನ ಮಾಡೋದಕ್ಕೆ ಅಂತ ಖುದ್ದು ಫೀಲ್ಡ್ಗೆ ಇಳಿದಿದ್ದಾರೆ. ನಗರದಾದ್ಯಂತ 1,000ಕ್ಕೂ ಅಧಿಕ ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡುವಂತಹ ಕೆಲಸ ಕೂಡ ಮಾಡಿದ್ದಾರೆ. DCP, ACP, inspector ನೇತೃತ್ವದ ತಂಡದಲ್ಲಿ ಇದೀಗ ಖಾಕಿ ಕಣ್ಗಾವಲನ್ನು ಇಟ್ಟಿದೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆಗಳು ಆಗದಂತೆ ಎಲ್ಲ ರೀತಿಯಾದಂತಹ ಬಿಗಿ ಭದ್ರತೆಗಳನ್ನು ಕೈಗೊಳ್ಳಲಾಗಿದೆ.